Welcome to my channel. ಇವತ್ತಿನ ವಿಡಿಯೋದಲ್ಲಿ ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ಮುಗಿಸಿ 25ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ವರ್ಷದಲ್ಲಿ ಎಲ್ರಿಗೂ ಕೂಡ ಒಳ್ಳೆಯದೇ ಆಗಲಿ ಅಂತ ಬಯಸ್ತೀನಿ. ಬಟ್ ಅಂದ್ಕೊಳ್ಳೋದೇ ಒಂದು, ಆಗದೇ ಒಂದು, ಏನಾದರೂ ಆಗಲಿ ಸಮನಾಗಿ ಫೇಸ್ ಮಾಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೋಡಿ, ಹೋದ ವರ್ಷ ನಾನು 2024 1ನೇ ತಾರೀಕು ಹಾಸ್ಪಿಟಲಲ್ಲಿ ಇದ್ದೆ. ಅಂದ್ಕೊಂಡೇ ಇರಲಿಲ್ಲ. ಹೊಸ ವರ್ಷಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡಿದ್ದೆ, ಬಟ್ ಅದು ಎಲ್ಲ ಉಲ್ಟಾ ಆಗೋಯಿತು. ಹಾಗಾಗಿ ಈ ವರ್ಷ ನಾನು ಏನು ಬರುತ್ತೋ ಅದನ್ನು ಫೇಸ್ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ದೀನಿ. ನಿಮಗೂ ಕೂಡ ಅಷ್ಟೇ ಹೇಳ್ತೀನಿ, ಏನಾದರೂ ಬರಲಿ, ಹೇಗೆ ಬಂದಿದೆಯೋ ಹಾಗೆ ಅದನ್ನು ತೊಗೋಬೇಕು. ಸಿಹಿ ಬಂದರೆ ಹೇಗೆ ಸ್ವೀಕರಿಸ್ತೀವಲ್ವ ಖುಷಿಯಿಂದ, ಅದೇ ಥರ ಕಹಿ ಬಂದರೂ ಕೂಡ ಸಮನಾಗಿ ಸ್ವೀಕರಿಸಬೇಕು. ಹಗಲು ರಾತ್ರಿ, ಕಷ್ಟ ಸುಖ ಲೈಫಲ್ಲಿ ಇದ್ದಿದೆ. ಮನುಷ್ಯ ಅಂದಮೇಲೆ ಎಲ್ಲ ಇದೇ ಇರುತ್ತೆ. ಅದನ್ನು ಫೇಸ್ ಮಾಡೋದು, ನಾವು ಹೇಗೆ ಫೇಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನಗೂ ಕೂಡ ಹೊರಗೆ ಬರೋದಕ್ಕೆ ಆಗ್ತಾಯಿಲ್ಲ. ಯಾವತ್ತಿದ್ರೂ ನಾನು ಹೊರಗಡೆ ಬರಲೇಬೇಕು ನೋವಿಂದ, ಇದು ನಿಜ, ಇದು ಸತ್ಯ ಅಂತ ಮನಸ್ಸಿಗೆ ಹೇಳ್ಕೊತಾ ಇದ್ದೀನಿ. ಬಟ್ ತುಂಬ ಕಷ್ಟ ಆಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಯೂಟ್ಯೂಬ್ ಚಾನಲ್ ಇರೋದ್ರಿಂದ, ನಿಮ್ಮೆಲ್ಲ ಒಂದು ಸಪೋರ್ಟ್ ಇರೋದ್ರಿಂದ ಸ್ವಲ್ಪ ಬೇಗನೆ ನಾನು ದುಃಖದಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತು ನಾನು ವೀಡಿಯೋ ಮಾಡಿದ್ದು ಕಾರಣ ಏನಂತಂದರೆ, ಹೊಸದಾಗಿ ಯಾರೆಲ್ಲ ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿದ್ದೀರಾ, ಈಗ ಹೊಸದಾಗಿ ನಾನು ಫಾರ್ಮುಲಾವನ್ನು ರೆಡಿ ಮಾಡಿದ್ದೀನಿ. ಇಲ್ಲಿ ಒಂದು ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಓನ್ಲಿ ವಾಟ್ಸಪ್ ಮಾಡಿ, ಕಾಲೆಲ್ಲ ಮಾಡೋಕ್ಕೆ ಹೋಗಬೇಡಿ. ಕಲಿಯೋದಕ್ಕೆಲ್ಲ ಇಂಟ್ರೆಸ್ಟ್ ಇಲ್ಲ, ನಾವು ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಕೋಬೇಕು, ಡ್ರೆಸ್ ಸ್ಟಿಚಿಂಗ್ ಮಾಡಿಸ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಈ ನಂಬರ್ಗೆ ವಾಟ್ಸಪ್ ಮಾಡಿ. ಕೊರಿಯರ್ ಅಡ್ರೆಸ್ಸನ್ನು ನಾನು ಹೇಳ್ತೀನಿ. ಆ ಒಂದು ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡಿದರೆ ವಿತಿನ್ ಒಂದು ವೀಕಲ್ಲಿ ನಾನು ರೆಡಿ ಮಾಡಿ ನಿಮ್ಮ ಒಂದು ಅಡ್ರೆಸ್ಗೆ ನೀವು ಹೇಳಿರುವಂಥ ಒಂದು ಡಿಸೈನು ರೆಡಿ ಮಾಡಿ ನಾನು ಕಳಿಸ್ತೀನಿ. ಈ ಒಂದು ಅಪ್ಡೇಟ್ ಕೊಡೋದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡಿದೆ. ಹೋದ ವರ್ಷ ನಾನು ಏನೆಲ್ಲ ಪ್ಲ್ಯಾನ್ ಹಾಕಿದ್ದೆ ಎಲ್ಲ ಉಲ್ಟಾ ಆಯಿತು. ಈ ವರ್ಷ ಕೂಡ ಅಷ್ಟೇ, ನಾನು ಏನೇನೋ ಪ್ಲ್ಯಾನ್ ಇತ್ತು, ಎಲ್ಲ ಉಲ್ಟಾ ಆಗೋಯಿತು. ಹಾಗಾಗಿ ನಾನು ಎಲ್ಲನೂ ಹೋಲ್ಡಲ್ಲಿ ಇಟ್ಟಿರ್ತೀನಿ. ಹೇಗೆ ಬರುತ್ತೋ ಲೈಫು ಹಾಗೆ ಫೇಸ್ ಮಾಡ್ತಾ ಹೋಗೋಣ ಅಂತ ಒಂದು ತೀರ್ಮಾನ ಮಾಡಿದ್ದೀನಿ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಅಷ್ಟೇ, ಸಿಹಿ ಬರಲಿ ಕಹಿ ಬರಲಿ ಸಮನಾಗಿ ಸ್ವೀಕರಿಸಿ. ಪ್ರತಿಯೊಬ್ಬ ವ್ಯಕ್ತಿಗೂ ಕಷ್ಟ ಸುಖ ಇದ್ದೇ ಇರುತ್ತೆ. ಅದೆಲ್ಲ ನಮ್ಮ ನಮ್ಮ ಕರ್ಮಫಲ ಅನಿಸುತ್ತೆ. ನಾನು ಭಗವದ್ಗೀತೆ ಓದಿದೆ, 2012ರಲ್ಲಿ ಭಗವದ್ಗೀತೆ ಓದಿದ್ದೆ. ಏನಾಗುತ್ತೋ ಅದೆಲ್ಲ ಒಳ್ಳೆಯದಕ್ಕೆ ಆಗುತ್ತೆ, ಕಷ್ಟ ಬಂದರು ಸುಖ ಬಂದರು ಎಲ್ಲ ಒಳ್ಳೆಯದಕ್ಕೆ ಅಂತ ಅದರಲ್ಲಿ ಮೆನ್ಷನ್ ಮಾಡಿದರು. ಅದೆಲ್ಲ ಓದಿದ ಮೇಲೆ ನಾನು ತಿಳ್ಕೊಂಡೆ, ಕಷ್ಟ ಬಂದರೆ ಹೇಗೆ ಫೇಸ್ ಮಾಡಬೇಕು, ಸುಖ ಬಂದರೆ ಹೇಗೆ ಫೇಸ್ ಮಾಡಬೇಕು. ಆಮೇಲೆ ಯಾರಾದರೂ ನಮಗೆ ಅಕಸ್ಮಾತಾಗಿ ಪರಿಚಯ ಆಗಲಿ, ನಮ್ಮ ಲೈಫಲ್ಲಿ ಬರಲಿ, ಅದೇನಿದ್ರು ಹೋದ ಜನ್ಮದ ಕರ್ಮಫಲ ಆಗಿರುತ್ತಂತೆ. ಒಳ್ಳೆಯದಕ್ಕೂ ಒಂದು ಜೀವನದಲ್ಲಿ ಬಂದಿರ್ತಾರೆ, ಕೆಟ್ಟದಕ್ಕೂ ನಮ್ಮ ಒಂದು ಜೀವನದಲ್ಲಿ ಬಂದಿರ್ತಾರಂತೆ. ಹಾಗಾಗಿ ನಾವಾಗಿ ನಾವು ಯಾರೂ ಏನೂ ಮಾಡ್ಕೊಳ್ಳಲ್ಲ. ಅದಕ್ಕೋಸ್ಕರ ಏನೇ ಬರಲಿ ಬ್ಯಾಲೆನ್ಸ್ ಆಗಿ ನಾವು ಫೇಸ್ ಮಾಡಬೇಕು ಅಂತ ಹೇಳ್ತಾ, ಕುಕಿಂಗ್ ಚಾನಲ್ ಆಲ್ರೆಡಿ ಇದೆ, ಸುಮಾರು ವೀಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಎರಡೂ ಚಾನಲ್ನ ಮುಂದಕ್ಕೆ ತೊಗೊಂಡು ಹೋಗೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕು. ಹಾಗಾಗಿ ನಾನು ಇದು ಒಂದು ಚಾನಲ್ ಕೂಡ ಮುನ್ನಡೆಸೋಕ್ಕಾಗ್ತಾಯಿಲ್ಲ. ಹೋದ ವರ್ಷ ಅಂತೂ ನಾನು ಸುಮಾರು ಒಂದು 10-20 ವೀಡಿಯೋ ಹಾಕಿರ್ಬೋದು ಅಷ್ಟೇ. ಹೋದ ವರ್ಷದಲ್ಲಿ ಬರೀ ಹಾಸ್ಪಿಟಲು ಇದೇ ಆಗೋದು. ಮೈಂಡು ಫ್ರೀ ಆಗಿರಬೇಕು. ಯೂಟ್ಯೂಬ್ ಚಾನಲ್ಗೆ ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಮೈಂಡು ಫ್ರೀ ಆಗಿರಬೇಕು. ನನಗೆ ಹೋದ ವರ್ಷ ಕಂಪ್ಲೀಟಾಗಿ ಬ್ಲ್ಯಾಂಕ್ ಆಗಿ ಹೋಗಿತ್ತು. ಹಾಗೆ ಕನೆಕ್ಟಲ್ಲಿರೋಣ, ವ್ಯೂಸು ಹೇಗೆ ಬರುತ್ತೋ ಹಾಗೆ ಮೈಂಡ್ ಸ್ವಲ್ಪ ಫ್ರೀ ಆಗುತ್ತೆ ಅಂತ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಅಷ್ಟೊಂದು ಏನೂ ಪಾಸಿಟಿವ್ ಕಾಣಿಸ್ಲಿಲ್ಲ. ಹಾಗಾಗಿ ನಾನು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಯಾವಾಗ ಒಂದು ವೀಡಿಯೋ ಮನಸ್ಸು ಚೆನ್ನಾಗಿದ್ದಾಗ ಮಾತ್ರ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ, ಕಂಟೆಂಟ್ ಇರೋ ವೀಡಿಯೋನ. ಇನ್ನೂ ಸುಮಾರು ವೀಡಿಯೋಸ್ ಇದೆ, ಅದಕ್ಕೆ ವಾಯ್ಸ್ ಓವರ್ ಕೊಡಬೇಕು. ಮೊದಲೆಲ್ಲ ನಾನು ವಾಯ್ಸ್ ಓವರ್ ಕೊಡ್ತಾ ಇರಲಿಲ್ಲ, ಹಾಗೆ ವೀಡಿಯೋ ಮಾಡಿಬಿಡ್ತಿದ್ದೆ. ಎಡಿಟ್ ಮಾಡಬೇಕಾದ್ರೆ ವಾಯ್ಸ್ ಓವರ್ ಕೊಡ್ತಾಯಿದ್ದೆ. 2025ರಲ್ಲಿ ಏನೇ ವೀಡಿಯೋ ಮಾಡಿದರು ಅಟ್ ಪ್ರೆಸೆಂಟ್ ಅಂದರೆ ನಾನು ಏನು ವೀಡಿಯೋ ಮಾಡ್ತೀನಿ ಆವಾಗಲೇ ವಾಯ್ಸ್ ಓವರ್ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬ್ಯಾಕ್ಗ್ರೌಂಡ್ ಏನೂ ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ ಹಾಗೆ ವಾಯ್ಸ್ ಓವರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ನನಗಂತೂ ನಾಳೆ ನಾಳೆ ಅನ್ನೋದ್ರ ಮೇಲೆ ನಂಬಿಕೆನೇ ಇಲ್ಲ ಅನ್ನೋಂಗಾಗಿದೆ. ಇವತ್ತು ಮತ್ತು ಈ ಕ್ಷಣ ಮಾತ್ರ ನಮ್ಮದು ಅನ್ನೋಂಗಾಗಿದೆ. ಸುಮಾರು ಜನ ಹೇಳಿದ್ರಿ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದೀರಾ ಕೀಮೋ ಬಗ್ಗೆ ಹಾಗೆ ಹೀಗೆ ಅಂತ. ಆ ಥರ ಏನೂ ಇಲ್ಲ, ನಾನು ಕಣ್ಣಾರೆ ನೋಡಿದ್ದೀನಿ. ಆ ಕಣ್ಣಾರೆ ನೋಡಿರೋದು ಬೇರೆ, ನಾನು ಅನುಭವಿಸಿರೋದೇ ಬೇರೆ. ನಮ್ಮ ಮನೆಯವ್ರಿಗೆ ಆಗಿತ್ತಲ್ವ ಕೀಮೋ ತೊಗೊಂಡ್ರೆ ಹೇಗಾಗುತ್ತೆ, ಅದ್ರ ಜೊತೆ ನಾವು ಪ್ರತಿ ತಿಂಗಳು 15 ಡೇಸ್ಗೆ ಒನ್ಸು 20 ಡೇಸ್ಗೆ ಒನ್ಸು ನಾವು ಆಸ್ಪತ್ರೆಗೆ ಹೋಗ್ತಾನೆ ಇದ್ವಿ ಅಲ್ವಾ. ಒಬ್ಬೊಬ್ಬರು ಮೀಟ್ ಆಗ್ತಾನೆ ಇದ್ರು. ಹೋದ ಸಲ ಮೀಟ್ ಆದವರು ಹೀಗೆ ಕಡಿಮೆ ಆಯಿತು ಅಂತ ಯಾರೂ ಒಬ್ಬರು ಹೇಳಿಲ್ಲ. ಅದು ಸತ್ಯನೇ, ಅದು ಏನೂ ಮಾಡೋಕ್ಕಾಗಲ್ಲ. ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಇದ್ದರೆ ಆರಾಮಾಗಿ ಒಂದು ಸ್ವಲ್ಪ ದಿನ ಮುಂದಕ್ಕೆ ಹೋಗ್ಬೋದು. ಒಬ್ಬೊಬ್ರಿಗೆ ಕ್ಯೂರ್ ಆಗಿಬಿಡುತ್ತೆ ಅದು. 100 ಜನರಲ್ಲಿ ಒಂದು 10 ಜನಕ್ಕೆ ಕ್ಯೂರ್ ಆಗುತ್ತೆ. ಫಸ್ಟ್ ಸ್ಟೇಜ್ ಇದ್ರಂತೂ 30 ಮೆಂಬರ್ಸ್ಗೆ, 100 ಜನದಲ್ಲಿ 30 ಜನಕ್ಕೆ ಕಡಿಮೆ ಆಗುತ್ತೆ. ಅಂದರೆ ಸ್ವಲ್ಪ ಒಂದು 10 ವರ್ಷ 20 ವರ್ಷ ಹೀಗೆ ಮುಂದಕ್ಕೆ ಹೋಗ್ಬೋದು. ಮತ್ತೆ ಬರುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಅದ್ರ ಬಗ್ಗೆ ಡೀಟೇಲ್ಸ್ ಏನು ಬೇಡ. ಬಂದಿದ್ದರೂ ಕೂಡ ಆರಾಮಾಗಿ ಫೇಸ್ ಮಾಡಿ, ಏನೂ ಮಾಡೋದಕ್ಕಾಗಲ್ಲ. ಇಲ್ಲ ನಮ್ಗೆ ತಡ್ಕೊಳಕ್ಕಾಗುತ್ತೆ ಅಂದರೆ ಆರಾಮಾಗಿ ಹಾಗೇ ಇದ್ಬಿಡಿ. ಮನುಷ್ಯ ಹೇಗೂ ಸಾಯ್ತಾನಲ್ವ, ಬಿಡಿ, ತೊಂದರೆ ಇಲ್ಲ, ಹೇಗೋ ಸಾಯ್ತೀವಿ, ಸ್ವಲ್ಪ ಬೇಗ ಹೋಗ್ತೀವಿ, ಕಾಯಿಲೆ ಬಂದಿದೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಬಿಡಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ಕೀಮೋ ತೊಗೊಂಡು ಆಪ್ರೇಷನ್ ಮಾಡಿಸ್ಕೊಂಡು ಇದೆಲ್ಲ ಗೋಳಾಡೋದಕ್ಕಿಂತ ನಾನು ಅದು ಹೇಳೋಕ್ಕಾಗಲ್ಲ, ನನಗೆ ತುಂಬ ಹಿಂಸೆ ಅನಿಸುತ್ತೆ ಅದು ನೋಡಿದ್ದು. ಆ ಕ್ಯಾನ್ಸರ್ ಬಂದಿರೋ ಪೇಷೆಂಟ್ಗಳಿಗೆ ಏನಾಗಲ್ಲ, ಹಿಂದೆ ಇರ್ತೀವಲ್ಲ ಅವ್ರಿಗಿಂತ ಮುಂಚೆ ನಾವೇ ಸತ್ತೋಗ್ಬಿಡ್ತೀವಿ ಅನ್ನೋ ಥರ ಹಿಂಸೆ ಆಗಿಬಿಡುತ್ತೆ. ಹೇಳೋಕ್ಕಾಗಲ್ಲ, ಭಯ ಆಗುತ್ತೆ, ಬಟ್ ನಿಜಾನೇ ಅದು. ಈ ರೀತಿ ಇರುತ್ತೆ. ಕಮೆಂಟ್ ಮಾಡಿದ್ದಾರೆ 98 ಜನ ಒಳ್ಳೆ ಕಮೆಂಟ್ ಮಾಡಿದ್ದೀರಾ, ಒಂದು ಇಬ್ಬರು ಮಾತ್ರ ಏನೋ ಒಂದು ನೆಗೆಟಿವ್ ಕಂಡುಹಿಡಿದು ಮಾಡಿದ್ದೀರಾ. ಬಟ್ ನಿಮ್ಮ ಒಂದು ತಿಳುವಳಿಕೆ, ನಿಮ್ಮ ಒಂದು ಅನಿಸಿಕೆ, ಅದಕ್ಕೆ ನಾನು ನೆಗೆಟಿವ್ ಅಂತ ಹೇಳಲ್ಲ, ಪಾಸಿಟಿವ್ ಅಂತ ಹೇಳಲ್ಲ. ನಿಮ್ಮ ಮನಸ್ಥಿತಿ ಹಾಗಿದೆ, ಹಾಗೆ ಮಾಡಿದ್ದೀರಾ, ಅದೇನು ನಾನು ಬೇರೆ ರೀತಿ ತೊಗೊಳ್ಳೋದಿಲ್ಲ. ನೀವು ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಕೋಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬ್ಲೌಸ್ ಟೈಲರಿಂಗ್ ಕಲಿಬೇಕಂದ್ರೂ ಕೂಡ ಈ ನಂಬರ್ಗೆ ವಾಟ್ಸಪ್ ಮಾಡಿ.
ಹಾಗೆ ಇನ್ನೊಂದು ಹೇಳೋದು ಮರ್ತಿದ್ದೆ, ಬರೀ ಬ್ಲೌಸ್ ಮಾತ್ರ ಕಲಿಬೇಕಂದ್ರೆ 500 ರುಪೀಸ್ ಪೇ ಮಾಡಬೇಕಾಗತ್ತೆ. Dress, katori blouse, collar neck, close neck ಈ ಥರದ್ದೆಲ್ಲ ಬರುತ್ತಲ್ವ, ಅದಕ್ಕೆ 1000 ರುಪೀಸ್ ಪೇ ಮಾಡಬೇಕಾಗತ್ತೆ. ಇನ್ನೊಂದು ಡೌಟ್ ಇದೆ, ಆನ್ಲೈನ್ ಕ್ಲಾಸಾ ಅಂತ ಕೇಳ್ತೀರಾ ಎಲ್ಲರೂ. ಆನ್ಲೈನ್ ಕ್ಲಾಸಲ್ಲ, ನಾನು ಸಪ್ರೇಟಾಗಿ ವೀಡಿಯೋ ಮಾಡಿ ಪ್ರೈವೇಟಲ್ಲಿ ಇಟ್ಟಿರ್ತೀನಿ. ಯಾರು ಪೇ ಮಾಡ್ತಾರೋ ಅವ್ರಿಗೆ ಅದನ್ನು ಕಳಿಸ್ತೀನಿ. ಈ ಥರ ಇದೆ. ಎಲ್ರಿಗೂ ಒಂದೇ ಸಲ ಹೇಳ್ಕೊಡ್ಬೇಕಂದ್ರೆ ಕೆಲವೊಬ್ಬರ ಹತ್ರ ಕರೆನ್ಸಿ ಇರಲ್ಲ, ಇಂಟರ್ನೆಟ್ ಇರಲ್ಲ, ನೆಟ್ವರ್ಕ್ ಬರ್ತಿರಲ್ಲ, ನಾನು ಫ್ರೀ ಇರಲ್ಲ. ಹಾಗಾಗಿ ನನ್ನ ಕೆಲಸದ ಜೊತೆನೇ ನಾನು ಟೈಲರಿಂಗ್ ಕ್ಲಾಸ್ ಕೂಡ ಮಾಡಬೇಕಲ್ಲ, ಹಾಗಾಗಿ ಆನ್ಲೈನ್ ಕ್ಲಾಸೆಲ್ಲ ಇರಲ್ಲ. ಒಂದ್ಸಲ ವೀಡಿಯೋ ಮಾಡಿಟ್ಟಿರ್ತೀನಿ. ನೀವು 500 ಪೇ ಮಾಡಿದರೆ ಬರೀ ಬ್ಲೌಸ್ ಫಾರ್ಮುಲ ಕಳಿಸ್ತೀನಿ. 1000 ರುಪೀಸ್ ಪೇ ಮಾಡಿದರೆ dress, blouse, katori blouse, princess cut ಇದರದ್ದು ಎಲ್ಲ ವೀಡಿಯೋನ ನಾನು ಕಳಿಸ್ತೀನಿ. ಈ ಥರ ಇದೆ, ಪೇ ಮಾಡಬೇಕಾಗತ್ತೆ. ಈಗ ನಾನು ವೀಡಿಯೋ ಕಳಿಸಿದ ತಕ್ಷಣವೇ ನೀವು ಅಷ್ಟಕ್ಕೆ ಕೆಲವೊಬ್ರಿಗೆ ಅರ್ಥ ಆಗುತ್ತೆ, ಕೆಲವೊಬ್ರಿಗೆ ಅರ್ಥ ಆಗಲ್ಲ. ಸುಮಾರು ಕ್ವಶನ್ಸ್ಗಳು ಬರ್ತವೆ. ಆ ಕ್ವಶನ್ಸ್ ಎಲ್ಲ ನಾನು ಬ್ಯುಸಿ ಇದ್ದರೂ ಫ್ರೀ ಇದ್ದರೂ ಕೂಡ ಕ್ಲಿಯರ್ ಮಾಡಬೇಕಾಗತ್ತಲ್ವ, ಹಾಗಾಗಿ ನಾನು ಇಷ್ಟು ಚಾರ್ಜನ್ನು ಫಿಕ್ಸ್ ಮಾಡಿದ್ದೀನಿ. ನೋಡಿ, ಹಿಂಗೂ ಕ್ವಶನ್ ಕೇಳಿದರು ನನಗೆ, ಇಷ್ಟು ಕಡಿಮೆಗೆ ಅಷ್ಟೆಲ್ಲ ಹೇಳ್ಕೊಡ್ತೀರಾ ಅಂತ. ಹೌದು, ನಾನು ಕಲ್ತಿರೋ ವಿದ್ಯೆನ ಇನ್ನೊಬ್ರಿಗೆ ಹಂಚ್ಬೇಕು, ಇನ್ನೊಬ್ರಿಗೆ ಹೆಲ್ಪ್ ಆಗಬೇಕು ಅನ್ನೋ ಒಂದು ಉದ್ದೇಶ ನಂದು. ಬಿಸ್ನೆಸ್ ಮೈಂಡ್ ಆಗಲಿ, ಹೌದು ನನಗೆ ಕಷ್ಟ ಇದೆ, ಇಲ್ಲ ಅಂತಲ್ಲ, ಕಷ್ಟ ಇದೆ. ಈಗ 2000 ಅಂತ ನಾನು ಫಿಕ್ಸ್ ಮಾಡ್ಬೋದು, ಅದು ನನ್ನ ಕೈಲೇ ಇದೆ. ಅನ್ಯಾಯದಿಂದ ಸಂಪಾದನೆ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನ್ಯಾಯವಾಗಿ ನಾನು ಏನು ವಿದ್ಯೆ ಹೇಳ್ಕೊಡ್ತೀನಲ್ಲ ಅದಕ್ಕೆ ಇಷ್ಟು ಅಂತ ಫಿಕ್ಸ್ ಮಾಡಿದ್ದೀನಿ. ಆಮೇಲೆ ಎಲ್ರಿಗೂ ಕೂಡ ಸಾಧ್ಯ ಆಗಬೇಕು, ಎಲ್ಲರ ಹತ್ರನೂ ದುಡ್ಡು ಇಟ್ಕೊಂಡಿರಲ್ಲ, ಎಲ್ರಿಗೂ ಅನುಕೂಲ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ. ಯಾಕಂದರೆ ಕೆಲವೊಂದು ಕಡೆ ಹಳ್ಳಿಗಳಲ್ಲೆಲ್ಲ ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಹೊರಗಡೆ ಹೋಗಿ ಕಲಿಯೋದಕ್ಕಾಗಲ್ಲ, ಮನೇಲಿ ಸ್ಟಿಚಿಂಗ್ ಮಿಷಿನೆಲ್ಲ ಇಟ್ಕೊಂಡಿರ್ತಾರೆ, ಅವ್ರಿಗೂ ಇಂಟ್ರೆಸ್ಟ್ ಇರುತ್ತೆ ಕಲಿಬೇಕು, ನಾನು ಸ್ಟಿಚಿಂಗ್ ಮಾಡಬೇಕು ಅಂತ. ಅಂಥವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಯೂಟ್ಯೂಬ್ ಚಾನಲ್ ಇತ್ತಲ್ವ, ಹಾಗಾಗಿ ಕ್ಲಾಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಜನಕ್ಕೆ ರೀಚ್ ಆಗಲಿ ಅಂತ. ಆಲ್ರೆಡಿ ನಾನು ಒಂದು ಸುಮಾರು 100 ಜನಕ್ಕೆ ಹೇಳ್ಕೊಟ್ಟಿದ್ದೀನಿ. ಅದರಲ್ಲಿ ಸುಮಾರು ಜನ ಟೈಲರಿಂಗ್ ಶಾಪೇ ಓಪನ್ ಮಾಡಿದ್ದಾರೆ. ಕೆಲವರು ಎಷ್ಟೆಲ್ಲ ಇಂಪ್ರೂವ್ ಆಗಿದ್ದಾರೆ ಅಂದರೆ ಅವ್ರು ಹೇಳ್ತಿರ್ತಾರೆ ನಿಮ್ಮಿಂದ ಎಲ್ಲ, ನಿಮ್ಮಿಂದ ಎಲ್ಲ ಅಂತ. ಬಟ್ ನನ್ನಿಂದ ಅಂತ ನನ್ನಿಂದ ಒಂದು 50% ಇರ್ಬೋದು, ಇನ್ನೂ 50% ನಿಮ್ಮದು ಎಫರ್ಟ್ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಕಡೆಯಿಂದ ಏನೇ ಹೆಲ್ಪ್ ಆಗುತ್ತೋ ಅದನ್ನು ನಾನು ಮಾಡ್ತೀನಿ. ನಿಮ್ಮ ಕಡೆಯಿಂದ ನಾನೇನು ಬಯಸ್ತೀನಿ ಅಂತಂದರೆ ಶೇರ್ ಮಾಡಿ, ವೀಡಿಯೋನ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗಲಿ. ಈಗ ಸ್ಟಿಚಿಂಗ್ ಮಾಡಿಸ್ಕೊಳ್ಳೋರ್ಗೂ ಹೆಲ್ಪ್ ಆಗಲಿ, ಕಲಿಯೋರ್ಗೂ ಹೆಲ್ಪ್ ಆಗಲಿ, ವೀಡಿಯೋನ ಆದಷ್ಟು ಶೇರ್ ಮಾಡಿ. ಇದೇ ನಿಮ್ಮ ಕಡೆಯಿಂದ ನನಗೆ ಆಗುವಂಥ ಹೆಲ್ಪ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ಯೂಸ್ಫುಲ್ ವಿಡಿಯೋದಲ್ಲಿ. ನಮಸ್ಕಾರ.